ದಿನಾಂಕ ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕರಂದು ಜನಿಸಿದವರ ಹುಟ್ಟಿದ ವಾರ ಭಾನುವಾರವಾಗಿದ್ದರೆ ಇವರಿಗಿರುವ ವಿಶಿಷ್ಟ ಗುಣವೆಂದರೆ ಇವರು ಹಿಂಬಾಲಕರಾಗಿ ನಡೆಯುವವರಾಗಿದ್ದರೂ ಅವಕಾಶ ಲಭಿಸಿದಾಗ ಉತ್ತಮ ನಾಯಕರಾಗಿ ತಮಗಿರುವ ಶಕ್ತಿಯನ್ನು ತೋರಿಸಬಲ್ಲವರಾಗಿರುತ್ತಾರೆ. ನೈಪುಣ್ಯತೆಯೇ ಇವರ ಜೀವಾಳ. ಸೌಮ್ಯ ಸ್ವಭಾವದ ಮನಸ್ಸಿನ ಇವರು ಕೆಲವೊಮ್ಮೆ ಕಠೋರ ವ್ಯಕ್ತಿತ್ವ ಪ್ರದರ್ಶಿಸುತ್ತಾರೆ. ಆದರೆ ಇದು ಕೇವಲ ಕ್ಷಣಿಕ. ಇವರ ಜೀವನದಲ್ಲಿ ಏರಿಳಿತಗಳು ಹೆಚ್ಚಾಗಿರುವುದಿಲ್ಲ. ಜೀವನ ಒಂದೇ ತರಹ ನಡೆಯುತ್ತದೆ. ಹಣಕಾಸಿನ ಸ್ಥಿತಿ ಚೆನ್ನಾಗಿರುತ್ತದೆ. ಬಾಲ್ಯದಲ್ಲಿ ಕಷ್ಟ ಸುಖಗಳನ್ನು ಹತ್ತಿರದಿಂದ ಕಂಡಿರುವ ಇವರಿಗೆ ವಯಸ್ಸಾಗುತ್ತಿದ್ದಂತೆ ಹಣಕಾಸಿನ ತೊಂದರೆಗಳಿರುವುದಿಲ್ಲ. ಇವರಿಗೆ ಸ್ನೇಹಿತರ ಹಾಗೂ ನೆಂಟರಿಷ್ಟರ ಸಹಕಾರ ಬೆಂಬಲಗಳಿರುತ್ತವೆ. ಇವರಿಗೆ ರಾಜಕೀಯದಲ್ಲಿ ಆಸಕ್ತಿ ಇರುತ್ತದೆ. ಆದರೆ ನೇರ ರಾಜಕೀಯದಲ್ಲಿ ಧುಮುಕಲು ಹಿಂಜರಿಕೆಯ ಮನೋಭಾವವಿರುತ್ತದೆ. ರಾಜಕೀಯ ಬೆರೆತ ಸಹಕಾರಿ ಕ್ಷೇತ್ರದಲ್ಲಿ ಮಿಂಚುವ ಯೋಗವಿರುತ್ತದೆ. ಇವರು ಕೈಗೊಳ್ಳುವ ಉದ್ಯೋಗದಲ್ಲಿ ಯಶಸ್ವಿಯಾಗಿ ಹೆಸರು ಗಳಿಸುತ್ತಾರೆ. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು ಸರ್ಕಾರಿ ಗುತ್ತಿಗೆ ಕೆಲಸಗಳು, ವಿವಿಧ ಏಜೆನ್ಸಿಗಳು, ಸಿನಿಮಾ ರಂಗದಲ್ಲಿ ತಯಾರಿಕೆ, ವಿತರಣೆ ಸಂಬಂಧಿಸಿದ ಕೆಲಸಗಳು, ತಂತ್ರಜ್ಞಾನ, ಕೈಗಾರಿಕೆ, ವಾಣಿಜ್ಯ, ಚಿನ್ನ, ಪ್ಲಾಟಿನಂ ಮುಂತಾದ ಲೋಹಗಳು, ವಾಹನಗಳ ಮತ್ತು ಅದರ ಬಿಡಿಭಾಗಗಳ ನಿರ್ವಹಣೆ, ಮಾರಾಟ, ರಾಜಕೀಯ ನಾಯಕರಿಂದ ಆಗಬಹುದಾಗಿರುವ ಎಲ್ಲ ಬಗೆಯ ದಲ್ಲಾಳಿ ಕೆಲಸ ಕಾರ್ಯಗಳು ಮುಂತಾದ ವ್ಯವಹಾರಗಳಿಂದ ಲಾಭ ಉಂಟಾಗುತ್ತದೆ. ಇವರು ತಮಗಿರುವ ಅರ್ಹತೆ ಮತ್ತು ನೈಪುಣ್ಯತೆಗಳನ್ನು ಉಪಯೋಗಿಸಿಕೊಂಡು ಉತ್ತಮ ಬೆಳವಣಿಗೆಯನ್ನು ಬೆಳೆಯಬಹುದು. ಎಲ್ಲ ಅವಕಾಶಗಳನ್ನು ಬಳಸಿಕೊಳ್ಳಬಹುದು. ದಿನಾಂಕ ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕರಂದು ಜನಿಸಿದವರ ಹುಟ್ಟಿದ ವಾರ ಸೋಮವಾರವಾಗಿದ್ದರೆ ಇವರದು ಸೌಮ್ಯ ಸ್ವಭಾವ. ಮನಸ್ಸು ಬೆಣ್ಣೆಯಂತೆ ಮೃದು. ಎಲ್ಲರೊಡನೆ ಸುಲಭವಾಗಿ ಬೆರೆಯುತ್ತಾರೆ. ಜೀವನದಲ್ಲಿ ಬರುವ ಸಮಸ್ಯೆಗಳನ್ನು ತಾಳ್ಮೆಯಿಂದ ಬಗೆಹರಿಸಿಕೊಳ್ಳಬಲ್ಲ ಶಕ್ತಿ ಇರುತ್ತದೆ. ಯಾರ ಜೊತೆಯಲ್ಲೂ ನಿಷ್ಠುರ ಕಟ್ಟಿಕೊಳ್ಳಲು ಬಯಸುವುದಿಲ್ಲ. ಜೀವನದಲ್ಲಿ ಹಂತ ಹಂತವಾಗಿ ಮೇಲೇರುತ್ತಾರೆ. ಇವರಲ್ಲಿ ನಾಯಕತ್ವದ ಗುಣವಿರುವುದು ಕಡಿಮೆ. ಒಂದು ಪಕ್ಷ ನಾಯಕರಾದರೂ ನಿರಂಕುಶವಾಗಿ ವರ್ತಿಸುವುದು ಇವರ ಕೈಲಿ ಸಾಧ್ಯವೇ ಇಲ್ಲ. ಜೊತೆಯಲ್ಲಿ ಯಾರಾದರೊಬ್ಬರು ಇದ್ದಾಗ ಮಾತ್ರ ಶಕ್ತಿ ಪ್ರದರ್ಶನ ತೋರಿಸುತ್ತಾರೆಯೇ ಹೊರತು ಇವರೊಬ್ಬರೇ ಇದ್ದಾಗ ಸುಮ್ಮನಿರುತ್ತಾರೆ. ಇವರು ಪಾರ್ಟ್ನರ್ ವ್ಯವಹಾರಗಳಲ್ಲಿ ಎಚ್ಚರದಿಂದ ನಿಭಾಯಿಸಬೇಕು. ತಮ್ಮಂತೆಯೇ ಇರುವ ಮನೋಭಾವದವರೊಡನೆ ಮಾತ್ರ ವ್ಯಾಪಾರ ವ್ಯವಹಾರಗಳನ್ನು ನಿರ್ವಹಿಸುವುದು ಒಳಿತು. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು. ಇವರು ಡಿಸೈನಿಂಗ್, ವಸ್ತ್ರವಿನ್ಯಾಸ, ಬೆಳ್ಳಿಯ ಕುಸುರಿ ಕೆಲಸ ಮಾಡಿದ ಆಭರಣಗಳ ವ್ಯಾಪಾರ, ರೇಷ್ಮೆ ಸೀರೆಗಳು, ಸಿನಿಮಾ, ನಾಟಕ, ಹಿತ್ತಾಳೆ ವಸ್ತುಗಳು, ಎಂಬ್ರಾಯ್ಡರಿ, ರಾತ್ರಿಯಲ್ಲಿ ಉಪಯೋಗಿಸುವ ಎಲ್ಲ ಬಗೆಯ ವಸ್ತುಗಳು, ತುಪ್ಪ, ಬೆಣ್ಣೆ, ಹಾಲು ಮುಂತಾದ ಗೋಜನ್ಯ ವಸ್ತುಗಳು, ಸ್ತ್ರೀಯರಿಗೆ ಸಂಬಂಧಿಸಿದ ಎಲ್ಲ ಬಗೆಯ ಉತ್ಪನ್ನಗಳ ವ್ಯಾಪಾರ ವ್ಯವಹಾರಗಳನ್ನು ನಡೆಸಿದರೆ ಅನುಕೂಲ ಉಂಟಾಗುತ್ತದೆ. ದಿನಾಂಕ ಆರರಲ್ಲಿ ಜನಿಸಿದವರಿಗೆ ಯಾವ ಸಮಸ್ಯೆಗಳೂ ಇಲ್ಲದೆ ಪ್ರಾರಂಭದಿಂದಲೇ ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತದೆ. ದಿನಾಂಕ ಹದಿನೈದರಲ್ಲಿ ಜನಿಸಿದವರಿಗೆ ಪ್ರಾರಂಭದಲ್ಲಿ ಸ್ವಲ್ಪ ತೊಂದರೆಗಳು ಕಂಡುಬಂದರೂ ಕಾಲಕ್ರಮೇಣ ಲಾಭವಾಗುತ್ತದೆ. ದಿನಾಂಕ ಇಪ್ಪತ್ನಾಲ್ಕರಲ್ಲಿ ಜನಿಸಿದವರಿಗೆ ಪ್ರಾರಂಭದಲ್ಲಿ ಲಾಭವಾಗುತ್ತದೆ, ಆದರೆ ವಯಸ್ಸಾಗುತ್ತಿದ್ದಂತೆ ಅಲ್ಪ ತೊಂದರೆಗಳು ಕಾಣಿಸಿಕೊಳ್ಳುತ್ತವೆ. ದಿನಾಂಕ ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕರಂದು ಜನಿಸಿದವರ ಹುಟ್ಟಿದ ವಾರ ಮಂಗಳವಾರವಾಗಿದ್ದರೆ ಇವರು ನೋಡಲು ಸೌಮ್ಯ ಸ್ವಭಾವದವರಂತೆ ಕಂಡುಬಂದರೂ ತಮ್ಮ ವೈಯಕ್ತಿಕ ವಿಚಾರಗಳಲ್ಲಿ ಯಾರಾದರೂ ಮೂಗು ತೂರಿಸಿದರೆ ಕಠೋರ ಸ್ವಭಾವದವರಾಗುತ್ತಾರೆ. ತಮಗಿಷ್ಟ ಬಂದ ರೀತಿಯಲ್ಲಿ ಬದುಕುವುದು ಇವರ ರೀತಿ. ಇತರರಿಗೆ ಸಹಾಯ ಹಸ್ತ ಚಾಚಲು ಸದಾ ಸಿದ್ಧ. ಆದರೆ ಅವರು ಇವರ ಸ್ವಂತ ಜೀವನದಲ್ಲಿ ತಲೆ ಹಾಕಬಾರದು. ಇವರು ಸುಖಾಪೇಕ್ಷಿಗಳು. ಜೀವನದ ಮಧುರ ಕ್ಷಣಗಳಿಗಾಗಿ ಹಾತೊರೆಯುವ ಸ್ವಭಾವ. ಅದಕ್ಕಾಗಿ ಎಷ್ಟೇ ಕಷ್ಟಗಳನ್ನು ಎದುರಿಸಲು ತಯಾರಾಗಿರುತ್ತಾರೆ. ಇವರು ದೈವಭಕ್ತರು. ತಮ್ಮ ಶಕ್ತಿಯ ಬಗ್ಗೆ ಅಪಾರ ನಂಬಿಕೆ. ಯಾವುದೇ ಕೆಲಸವನ್ನಾದರೂ ಶ್ರದ್ಧೆಯಿಂದ ಮಾಡಿ ಮುಗಿಸುವರು. ಇವರ ಜೀವನದಲ್ಲಿ ಸಂಘರ್ಷಗಳು ಎದುರಾಗುತ್ತಲೇ ಇರುತ್ತವೆ. ಅದರಲ್ಲಿ ಅಂತಿಮ ಜಯ ಇವರದ್ದೇ. ಇವರು ಗುಂಪಿನೊಡನಿರಲು ಇಚ್ಛಿಸುವುದಲ್ಲದೆ ಸ್ತ್ರೀಯರ ಒಡನಾಟ ಇವರಿಗೆ ಪ್ರಿಯವಾದದ್ದು. ಅದೇ ರೀತಿ ಸ್ತ್ರೀಯಾಗಿದ್ದರೆ ಪುರುಷರ ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು ಎಲೆಕ್ಟ್ರಾನಿಕ್ ವಸ್ತುಗಳು, ಎಲ್ಲ ಬಗೆಯ ಸುಗಂಧ ದ್ರವ್ಯಗಳು, ಶೃಂಗಾರ ವಸ್ತುಗಳು, ತಾಮ್ರದಿಂದ ಮಾಡಿರುವ ವಿವಿಧ ಬಗೆಯ ಆಡಂಬರ ಉಪಕರಣಗಳು, ಸಿನಿಮಾ ರಂಗದಲ್ಲಿ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಕೆಲಸ ಕಾರ್ಯಗಳು, ವಾಸ್ತು ವಿಜ್ಞಾನ, ಆರ್ಕಿಟೆಕ್ಚರ್, ಆಭರಣಗಳ ತಯಾರಿಕೆಯಲ್ಲಿ ಉಪಯೋಗಿಸುವ ಯಂತ್ರೋಪಕರಣಗಳು ಮುಂತಾದ ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲ ಉಂಟಾಗುತ್ತದೆ. ಇವರು ಯಾವ ಆಕರ್ಷಣೆ ಮತ್ತು ಪ್ರಲೋಭಗಳಿಗೆ ಒಳಗಾಗದೆ ತಮ್ಮ ವೃತ್ತಿಯನ್ನು ಶ್ರದ್ಧೆಯಿಂದ ಮಾಡಿದ್ದಲ್ಲಿ ಇವರನ್ನು ಸರಿದೂಗಿಸುವ ವ್ಯಕ್ತಿ ಮತ್ತೊಬ್ಬರಿರುವುದಿಲ್ಲ. ಹೊರ ಆಕರ್ಷಣೆಗಳೇ ಇವರ ಮೈನಸ್ ಪಾಯಿಂಟ್. ದಿನಾಂಕ ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕರಂದು ಜನಿಸಿದವರ ಹುಟ್ಟಿದ ವಾರ ಬುಧವಾರವಾಗಿದ್ದರೆ ಇವರು ನಂಬಿಕೆಗೆ ಅರ್ಹರಾಗಿರುವವರು. ತನ್ನನ್ನು ನಂಬಿದವರನ್ನು ಕೈಬಿಡದೆ ತನ್ನ ಜೊತೆಯಲ್ಲಿಯೇ ಕರೆದುಕೊಂಡು ಹೋಗಬೇಕೆಂಬ ಸಿದ್ಧಾಂತಕ್ಕೆ ಅಂಟಿಕೊಂಡಿರುತ್ತಾರೆ. ಇವರಿಗೆ ವಾದ ವಿವಾದಗಳು ಹಿಡಿಸುವುದಿಲ್ಲ. ಜಗಳ ಕದನ ನಡೆಯುವ ಸ್ಥಳದಿಂದ ದೂರವಿರುತ್ತಾರೆ. ವಿಚಾರ ಭೇದಗಳುಂಟಾದಾಗ ಮೌನಕ್ಕೆ ಶರಣಾಗುತ್ತಾರೆ. ಬಾಲ್ಯದಲ್ಲಿ ಕಷ್ಟಗಳನ್ನು ಹತ್ತಿರದಲ್ಲಿ ಕಂಡ ಇವರು ಅದನ್ನೆಂದೂ ಮರೆಯುವುದಿಲ್ಲ. ದೇವರು, ಧರ್ಮ ಮತ್ತು ನೈತಿಕತೆಗಳ ವಿಷಯದಲ್ಲಿ ಎಂದಿಗೂ ರಾಜಿಯಾಗುವುದಿಲ್ಲ. ಇವರಿಗೆ ರಾಜಕೀಯವು ಹಿಡಿಸದ ಕ್ಷೇತ್ರ, ಸಹಕಾರಿ ವಲಯ ಆಗಿ ಬರುತ್ತದೆ. ಇವರು ಸಾಮಾನ್ಯವಾಗಿ ಹಿಂಬಾಲಕರಾಗಿರುತ್ತಾರೆಯೇ ವಿನಃ ನಾಯಕರಾಗುವುದು ಕಡಿಮೆ. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು. ಇವರು ವ್ಯಾಪಾರ ವ್ಯವಹಾರಗಳಲ್ಲಿ ಜಯಭೇರಿ ಬಾರಿಸುವವರು. ಜನರೊಡನೆ ಮೃದುವಾಗಿ ಬೆರೆಯುವ ಸ್ವಭಾವ ಇವರಿಗಿರುವುದರಿಂದ ಜನರು ಇವರನ್ನು ನಂಬುತ್ತಾರೆ. ಇವರ ಮಾತಿನ ಮೋಡಿಗೆ ಮರುಳಾಗದಿರುವವರೇ ಅಪರೂಪ.
ಇವರಿಗೆ ನೂಲು, ರೆಡಿಮೇಡ್ ಬಟ್ಟೆ, ಸಿಂಥೆಟಿಕ್ ಉತ್ಪನ್ನಗಳು, ವಿದ್ಯಾಸಂಸ್ಥೆಗಳು, ಸಹಕಾರಿ ಸಂಸ್ಥೆಗಳು, ಪ್ರವಾಸಿ ಸಂಸ್ಥೆಗಳು, ಪಬ್ಲಿಷಿಂಗ್, ಜಾಹೀರಾತು ಕ್ಷೇತ್ರ, ದೂರದರ್ಶಕ, ಕಮಿಷನ್ ಏಜೆನ್ಸಿ ಮುಂತಾದ ಕ್ಷೇತ್ರಗಳಲ್ಲಿ ವ್ಯವಹಾರ ನಡೆಸುವುದರಿಂದ ಲಾಭ ಉಂಟಾಗುತ್ತದೆ. ಇವರ ಜಾತಕದಲ್ಲಿ ಚಂದ್ರನ ಸ್ಥಿತಿ ಚೆನ್ನಾಗಿದ್ದರೆ ರಫ್ತು ವ್ಯಾಪಾರ ನಡೆಸಿದ್ದಲ್ಲಿ ಶ್ರೀಮಂತರಾಗುತ್ತಾರೆ. ಇವರು ತಮಗೆ ದೈವದತ್ತವಾಗಿ ಬಂದಿರುವ ತಾಳ್ಮೆ, ವ್ಯವಹಾರ ಚಾತುರ್ಯ, ಉತ್ತಮ ನಡವಳಿಕೆ ಹಾಗೂ ಕಪಟವಿಲ್ಲದ ಮಾತುಗಳನ್ನು ಸರಿಯಾಗಿ ಉಪಯೋಗಿಸಿಕೊಂಡು ವ್ಯವಹರಿಸಿ ತಾವು ಸುಖವಾಗಿದ್ದು ಸಮಾಜವನ್ನು ಸರಿದಾರಿಗೆ ಕೊಂಡೊಯ್ಯಬಹುದಾಗಿರುತ್ತದೆ. ದಿನಾಂಕ ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕರಂದು ಜನಿಸಿದವರ ಹುಟ್ಟಿದ ವಾರ ಗುರುವಾರವಾಗಿದ್ದರೆ ಇವರು ಧಾರ್ಮಿಕ ಸ್ವಭಾವದ ವ್ಯಕ್ತಿಗಳು. ದೇಶ, ಧರ್ಮ, ನ್ಯಾಯ, ನೀತಿಗಳಿಗೆ ಅಂಟಿಕೊಂಡಿರುವವರು. ಇವರನ್ನು ನೋಡಿದರೇನೆ ಒಂದು ರೀತಿಯ ಗೌರವ ಮೂಡುವಂತಹ ರೂಪ, ಲಕ್ಷಣ ಹಾಗೂ ವ್ಯಕ್ತಿತ್ವವುಳ್ಳವರು. ಜೀವನದ ಪೂರ್ವಾರ್ಧದಲ್ಲಿ ಐಹಿಕ ಸುಖಭೋಗಗಳಿಗೆ ಜೋತು ಬಿದ್ದರೂ ಉತ್ತರಾರ್ಧ ಭಾಗದಲ್ಲಿ ಅವುಗಳಿಂದ ಬಿಡಿಸಿಕೊಂಡು ಪಾರಮಾರ್ಥಿಕದತ್ತ ಮುಖ ಮಾಡಿ ಹೊರಟು ಬಿಡುತ್ತಾರೆ. ಇವರು ಪ್ರತಿಯೊಂದು ವಿಷಯಗಳನ್ನು ಗಮನಿಸಿ ನೋಡಿ ತಮಗೆ ಬೇಕಾದವುಗಳನ್ನು ಆಯ್ದುಕೊಂಡು ತಮ್ಮ ಜ್ಞಾನ ಭಂಡಾರವನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ಇವರು ಉತ್ತಮ ಆಡಳಿತಗಾರರಾಗಬಲ್ಲರು, ಆದರೆ ರಾಜಕಾರಣಿಯಾಗುವುದನ್ನು ಬಯಸುವುದಿಲ್ಲ. ಉತ್ತಮ ಸಲಹೆಗಾರರಾಗುತ್ತಾರೆ. ಸುಳ್ಳು, ವಂಚನೆ, ಮೋಸ ಮುಂತಾದವುಗಳನ್ನು ಇಷ್ಟಪಡದೆ ಪ್ರತಿಭಟಿಸುತ್ತಾರೆ. ಧಾರ್ಮಿಕ ವಿಷಯಗಳಲ್ಲಿ ಇವರು ಅಧಿಕಾರಯುತವಾಗಿ ಮಾತನಾಡಬಲ್ಲರು. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು. ಸರ್ಕಾರಕ್ಕೆ ಸಂಬಂಧಿಸಿದ ಉದ್ಯೋಗಗಳನ್ನು ಯಶಸ್ವಿಯಾಗಿ ನಿಭಾಯಿಸುವುದರ ಮೂಲಕ ಹೆಸರು ಗಳಿಸುವ ಯೋಗವಿರುತ್ತದೆ. ಸ್ತ್ರೀಯರು ಉಪಯೋಗಿಸುವ ಎಲ್ಲ ಬಗೆಯ ವಸ್ತುಗಳ ವ್ಯವಹಾರ ಮಾಡುವುದರಿಂದ ಆಭರಣಗಳು, ರೇಷ್ಮೆ, ಸಿರಿ ವಸ್ತುಗಳು, ಧಾರ್ಮಿಕ ಲೇಖನಗಳು, ಪುಸ್ತಕಗಳು, ದೇವತೋಪಾಸನೆ, ಸಿನಿಮಾ ಕ್ಷೇತ್ರದಲ್ಲಿ ನಿರ್ಮಾಪಕನಾಗಿ ಇಲ್ಲವೇ ಹಣ ಹೂಡಿಕೆದಾರನಾಗಿ, ಚಿನ್ನ, ಬೆಳ್ಳಿ, ಹಿತ್ತಾಳೆ ಮುಂತಾದ ಲೋಹಗಳು, ವಜ್ರ, ವೈಡೂರ್ಯ ಮುಂತಾದ ನವರತ್ನಗಳ ವ್ಯಾಪಾರ ವ್ಯವಹಾರಗಳಲ್ಲಿ ಧನ ಸಂಪಾದಿಸಿ ಶ್ರೀಮಂತರಾಗುವ ಯೋಗವಿರುತ್ತದೆ. ಇವರು ಅತೀವ ಧಾರ್ಮಿಕತೆಯನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದೇ. ಆದರೂ ಉಪವಾಸ ವನವಾಸಗಳಿಗೆ ಹೋಗದಿರುವುದು ಅತ್ಯುತ್ತಮ. ದಿನಾಂಕ ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕರಂದು ಜನಿಸಿದವರ ಹುಟ್ಟಿದ ವಾರ ಶುಕ್ರವಾರವಾಗಿದ್ದರೆ ಇವರು ಅತ್ಯಂತ ಭಾಗ್ಯಶಾಲಿಗಳಾಗಿರುತ್ತಾರೆ. ಇವರು ಹುಟ್ಟಿದ ಮನೆಯ ಪರಿಸ್ಥಿತಿ ಹೇಗೆ ಇದ್ದರೂ ಇವರು ಜನಿಸಿದ ನಂತರ ಬದಲಾವಣೆಯಾಗಿ ಅನುಕೂಲಗಳುಂಟಾಗುತ್ತದೆ. ಇವರು ಎಲ್ಲಿದ್ದರೂ ತಮ್ಮ ತನವನ್ನು ಮೆರೆಸುತ್ತಾರೆ. ಜನರು ಇವರ ಮಾತಿಗೆ ಗೌರವ ನೀಡುವುದರಿಂದ ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಎಂದು ಪರಿಗಣಿಸಲ್ಪಡುತ್ತಾರೆ. ಇವರದು ದೃಢವಾದ ವ್ಯಕ್ತಿತ್ವ. ಸುಂದರವಾಗಿರುವುದನ್ನೆಲ್ಲ ಇಷ್ಟಪಡುವ ಇವರಿಗೆ ಅವುಗಳು ಸುಲಭವಾಗಿ ದಕ್ಕುತ್ತದೆ. ಸ್ತ್ರೀಯಾಗಿದ್ದರೆ ಆಕರ್ಷಕ ವ್ಯಕ್ತಿತ್ವ ಹಾಗೂ ಸ್ಥುರದೃಪವಿರುತ್ತದೆ. ಧರ್ಮ, ಶ್ರದ್ಧೆ ಹಾಗೂ ದೇವರ ಮೇಲಿನ ಭಕ್ತಿ ಅನನ್ಯವಾಗಿರುತ್ತದೆ. ಇವರಿಗೆ ರಾಜಕೀಯ ಒಗ್ಗದ ಕ್ಷೇತ್ರ.
ಅದನ್ನು ಇಷ್ಟಪಡುವುದಿಲ್ಲ. ಆದರೆ ರಾಜಕಾರಣಿಗಳಿಗೆ ಇವರ ಸಖ್ಯ, ಗೆಳೆತನ ಬೇಕೇ ಬೇಕು. ಇವರು ಅಷ್ಟೇ ನೇರವಾಗಿ ರಾಜಕೀಯಕ್ಕೆ ಹೋಗದಿದ್ದರೂ ಅಲ್ಲಿರುವವರ ಒಡನಾಟವಿರುತ್ತದೆ. ಇವರು ಇರುವ ಜಾಗದಲ್ಲಿ ಸಂತೃಪ್ತಿ ಇರುತ್ತದೆ ಎಂಬ ಭಾವನೆ ಇರುತ್ತದೆ. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು. ಇವರಿಗೆ ಚಿನ್ನಾಭರಣಗಳು, ವಜ್ರ ಇತ್ಯಾದಿ ರತ್ನಗಳ ವ್ಯಾಪಾರ, ರೇಷ್ಮೆ, ಕರಕುಶಲ ವಸ್ತುಗಳು, ಸಿನಿಮಾ ಕ್ಷೇತ್ರ, ನಟನೆ, ನಾಟಕ, ನೃತ್ಯ, ಚಿತ್ರಕಲೆ ಮುಂತಾದ ವಿವಿಧ ಪ್ರಕಾರದ ಕಲೆಗಳು, ಪೆಟ್ರೋಲ್, ಡೀಸೆಲ್ ಮುಂತಾದ ಇಂಧನಗಳು, ವಾದ್ಯಗಳು, ಫಲ ಪುಷ್ಪ, ಶೃಂಗಾರ ಸಾಮಗ್ರಿಗಳ, ಸುಗಂಧ ದ್ರವ್ಯಗಳು, ಜವಳಿ ವ್ಯಾಪಾರ, ಬ್ಯೂಟಿ ಪಾರ್ಲರ್ಗಳು, ಸಿನಿಮಾ ಥಿಯೇಟರ್ಗಳು, ಜನರನ್ನು ರಂಜಿಸುವ ಎಲ್ಲ ಪ್ರಕಾರದ ವಿದ್ಯೆಗಳು ಮುಂತಾದ ವ್ಯವಹಾರಗಳನ್ನು ನಡೆಸಿದಲ್ಲಿ ಮುನ್ನಡೆಯುಂಟಾಗುತ್ತದೆ. ಇವರು ತಮಗಿರುವ ತೇಜಸ್ಸು ಹಾಗೂ ವರ್ಚಸ್ಸುಗಳನ್ನು ಬೆಳೆಸಿಕೊಂಡು ಜೀವನದಲ್ಲಿ ಅಭೂತಪೂರ್ವ ಸಾಧನೆಗಳನ್ನು ಮಾಡಬಹುದಾಗಿರುತ್ತದೆ. ಈ ಜನ್ಮದಲ್ಲಿ ತಮಗೆ ಸಿಕ್ಕಿರುವ ಈ ಅವಕಾಶವನ್ನು ವ್ಯರ್ಥ ಮಾಡಿಕೊಳ್ಳಬಾರದು. ದಿನಾಂಕ ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕರಂದು ಜನಿಸಿದವರ ಹುಟ್ಟಿದ ವಾರ ಶನಿವಾರವಾಗಿದ್ದರೆ ಇವರದು ನಿಧಾನ ಪ್ರವೃತ್ತಿ. ಯಾವುದೇ ಕೆಲಸವನ್ನು ಆತುರದಲ್ಲಿ ಮಾಡುವುದಿಲ್ಲ. ತಾಳ್ಮೆಯಿಂದ ವಿಷಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಮನಸ್ಸಿಗೆ ಬಂದ ನಂತರವೇ ಮುಂದುವರಿಯುತ್ತಾರೆ. ಇವರಿಗೆ ವಯಸ್ಸಾದಂತೆ ಆಧ್ಯಾತ್ಮಿಕ ಜೀವನದತ್ತ ಒಲವು ಹೆಚ್ಚಾಗುತ್ತದೆ. ಹುಟ್ಟು ಸಾವುಗಳ ನಿಗೂಢಾರ್ಥವನ್ನು ಗ್ರಹಿಸಲು ಸಾಕಷ್ಟು ಸಮಯ ನೀಡುತ್ತಾರೆ. ಇವರಿಗೆ ರಾಜಕೀಯ ಇಷ್ಟವಾದ ವಿಷಯವಾದರೂ ತತ್ವ ಸಿದ್ಧಾಂತಗಳಿಗೆ ಹೆಚ್ಚು ಮಹತ್ವ ನೀಡುತ್ತಾರೆ. ನೊಂದವರು, ದಲಿತರು ಹೀಗೆ ಕೆಳವರ್ಗದ ಜನರಲ್ಲಿ ಕರುಣೆ ತೋರಿಸುವುದರ ಮೂಲಕ ಜನಾನುರಾಗಿಯಾಗುತ್ತಾರೆ. ಇವರು ಹಣಕಾಸು ನಿರ್ವಹಣೆಯಲ್ಲಿ ಇಂದು ಚೆನ್ನಾಗಿ ಸಂಪಾದಿಸಿದರೂ ಕೈನಲ್ಲಿ ಹಣವಿಲ್ಲದ ಪರಿಸ್ಥಿತಿ ಎದುರಾಗುತ್ತಲೇ ಇರುತ್ತದೆ. ಇದಕ್ಕೆ ಅವರ ಅದೃಷ್ಟವು ಕಾರಣವಾಗಿರದೆ ಹಣಕಾಸಿನ ವಿಷಯದಲ್ಲಿ ಅವರು ಹೊಂದಿರುವ ಧೋರಣೆ ಕಾರಣವಾಗಿರುತ್ತದೆ. ಇವರು ಅದೃಷ್ಟವಂತರಾಗಿದ್ದರೂ ಮೈಮುರಿದು ದುಡಿಯುವ ಮನೋಭಾವ ಬೆಳೆಸಿಕೊಂಡಿರುತ್ತಾರೆ. ಸುಮ್ಮನೆ ಕೂರುವುದು ಇವರ ಜಾಯಮಾನದಲ್ಲಿರುವುದಿಲ್ಲ. ಸಮಾಜಕ್ಕಾಗಿ ಸಾಕಷ್ಟು ಉತ್ತಮ ಕೆಲಸಗಳನ್ನು ಮಾಡಿ ಹೆಸರುವಾಸಿಯಾಗುತ್ತಾರೆ. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು ಕಬ್ಬಿಣ, ದ್ವಿದಳ ಧಾನ್ಯಗಳು, ವ್ಯವಸಾಯಕ್ಕೆ ಬೇಕಾಗಿರುವ ವಸ್ತುಗಳು, ಗೊಬ್ಬರ, ರಾಸಾಯನಿಕ ವಸ್ತುಗಳು, ಮೆಡಿಸಿನ್, ಕಾಡಿನ ಉತ್ಪನ್ನಗಳು, ಫಾರ್ಮಸಿಗೆ ಸಂಬಂಧಿಸಿದ ಎಲ್ಲ ಪರಿಕರಗಳು, ಚರ್ಮದಿಂದ ತಯಾರಾದ ಉಡುಪುಗಳು, ಖನಿಜಗಳು ಮತ್ತು ಲೋಹಗಳ ವ್ಯವಹಾರ ಮುಂತಾದವುಗಳಲ್ಲಿ ಲಾಭವಾಗುತ್ತದೆ. ಇವರು ಕಾರ್ಖಾನೆಗಳನ್ನು ಸ್ಥಾಪಿಸಿ ಉತ್ಪಾದನೆ, ನಿರ್ವಹಣೆ ಮತ್ತು ಮಾರಾಟ ಈ ಮೂರು ಅಂಶಗಳನ್ನು ನಿರ್ವಹಿಸಿದಲ್ಲಿ ಬಹಳ ಅನುಕೂಲ ಉಂಟಾಗುತ್ತದೆ. ಆದರೆ ಹಣಕಾಸು ನಿರ್ವಹಣೆಯನ್ನು ನಂಬಿಕೆಯವರಿಗೆ ವಹಿಸುವುದು ಉತ್ತಮ. ಸೋಮಾರಿತನವನ್ನು ಮಾಡದೆ ವ್ಯವಹಾರ ನಡೆಸಬೇಕು.
ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ಈ ವಿಡಿಯೋಗಳು ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.